ಎಲ್ಲರೂ ಡಾಕ್ಟ್ರೆ, ಡಾಕ್ಟರ್ ಫ್ಯಾಮಿಲಿ ನಮ್ದು. ತೆಂಗಿನಕಾಯಿ ಎಲ್ಲ ಇಷ್ಟಪ್ಪ ಇದ್ದಿದ್ದೆಲ್ಲ ಇಷ್ಟಿಷ್ಟಪ್ಪ ಆಗಿದೆ, ಜಾಸ್ತಿ ಆಗಿದೆ, ದಪ್ಪ ಆಗಿದೆ.
ಜಾಸ್ತಿ ಆಗ್ತಾ ಇದೆ.
ಅದ್ ಯಜಮಾನಿ ಮಾತಾಡ್ತಾ ಇದೆ, ನಮ್ ಜೊತೆ ಇದೆ ಅಂತ ಅದಕ್ಕೆ ಖುಷಿ ಆಗ್ತದೆ. ಆಗ ನಮ್ಗೆ ಒಳ್ಳೆ ಇಳುವರಿ ಸಿಗುತ್ತೆ. ಹ್ಮ್ ಕಬ್ ಕಬ್ಬೆಲ್ಲ ಚೆನ್ನಾಗ್ ಬಂದಿದೆ. ಹಾ ಹ್ಮ್ ತುಂಬಾ ಚೆನ್ನಾಗ್ ಸೂಪರ್ ಆಗಿದೆ ಎಲ್ಲ. ಹ್ಮ್ ಒಳ್ಳೆ ಇಳುವರಿ ಬರುತ್ತೆ ಈ ಸಲ.
ನಮಸ್ಕಾರ ರೈತ ಬಂದವರೇ, ಇವತ್ತು ನಾವು ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕು ಮಲೆಯರ್ಪಾಳ್ಯ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ನಮಸ್ಕಾರ ಮೇಡಮ್, ನಿಮ್ಮ ಹೆಸರು madam?
ನಮಸ್ತೆ ಸರ್. N Vimalamba.
Vimalamba madam. Okay, ಅಂದ್ರೆ ಟೋಟಲ್ ಎಷ್ಟು ಎಕರೆ ಮೇಡಮ್ ಇದು ನಿಮ್ದು?
ಐದೂವರೆ ಎಕರೆ ಜಮೀನಿದೆ, ಅದರಲ್ಲಿ ಮೂರುವರೆ ಎಕರೆ ಅಡಿಕೆ ತೆಂಗು ಎಲ್ಲ ಇದೆ ಸರ್. ಹಾಗಾಗಿ ನಾವು ಡಾಕ್ಟರ್ ಸಾಯಿಲ್ ಉಪಯೋಗಿಸೋದ್ರಿಂದ ಆ ಎರಡು ವರ್ಷದ ಹಿಂದೆ ಎಲ್ಲಾನು ಸುಮ್ನೆ ಸಣ್ಣ ಸಣ್ಣದಾಗಿ ಎಲ್ಲ ಅರಳು ಉದುರೋಗ್ತಾ ಇತ್ತು. ಡಾಕ್ಟರ್ ಸಾಯಿಲ್ ಹಾಕಿದ್ಮೇಲೆ ಎರಡು ವರ್ಷದಿಂದನೂ ಅರಳು ಉದುರೋದು ತಪ್ಪಿತು. ಆಮೇಲೆ ಹೋದ ವರ್ಷಕ್ಕಿಂತ ಈ ವರ್ಷ ಒಳ್ಳೆ ಇಳುವರಿ ಬಂತು, ಒಂದು ಅರಳು ಉದುರ್ಲಿಲ್ಲ. ಈಗ ಕಾಫಿ ಹಾಕಿದೀವಿ ಸರ್, ಒನ್ ಇಯರ್ ಆಯ್ತು.
ಹಾ ಓಕೆ ಮೇಡಮ್.
ಮೆಣಸು ಹಾಕಿದೀವಿ, ಕಬ್ಬು, ಮುಕ್ಕಾಲು ಎಕರೆ ಭತ್ತ ಹಾಕೊಂಡಿದೀವಿ ಸರ್ ನಾವು ಮನೆ ಮನೆ ಮನೆಗೆ ಅಂತಲೇ.
ಹಾ ಹಾ
ಯಾಕಂದ್ರೆ ಕೆಮಿಕಲ್ ಹಾಕೋದ್ ಬೇಡ, ಕೆಮಿಕಲ್ ಹಾಕಿ ಎಲ್ಲ ಬೆಳೆದಿರ್ತಾರೆ. ಹಾಗಾಗಿ ನಾವು ಆರ್ಗ್ಯಾನಿಕ್ ಹಾಕಿ ಬೆಳೆಯೋಣ ಅಂತ ಅಂದ್ಬಿಟ್ಟು ಮನೆ ಪರ್ಪಸ್ಗೆಲ್ಲಾನು ಹಾಕೊಂಡಿದೀವಿ ಸರ್ ಭತ್ತನ. ಹೋದ್ಸಲ ಕೆಮಿಕಲ್ ಹಾಕಿದ್ದು ಅಷ್ಟು ಇಳುವರಿ ಬರಲ್ಲ, ಎಲ್ಲ ಬಂತು ಆದ್ರೆ ಜಳ್ಳಾಯ್ತು. ಈ ಸಲ ಒಳ್ಳೆ ಇಳುವರಿ ಬರ್ತದೆ ಅಂತ ಅನ್ಸ್ ಅನಿಸಿಕೆ ಇದೆ ಸರ್. ಚೆನ್ನಾಗೂ ತೆನೆ ಎಲ್ಲ ಕಟ್ಟಿದೆ ಸರ್. ಎಲ್ಲ ಕೂಡ ಸಂಪೂರ್ಣ ಸಾವಯವದೆಲ್ಲ ಬೆಳೀತಾ ಇದೆ sir.
ಎಲ್ಲಾನು ಸಂಪೂರ್ಣ ಸಾವಯವದಲ್ಲೇ ಮಾಡ್ತಾ ಇದ್ದೀರಾ? ಓಕೆ, ಏನ್ ಬಳಸಿ ಮಾಡ್ತಾ ಇದ್ದೀರಾ madam?
Doctor soil sir, ಡಾಕ್ಟರ್ ಸಾಯಿಲ್ ಹಾಕಿ ಬೆಳೆಸ್ತೇನೆ.
Doctor soil ಬಳಸಿ ಮಾಡ್ತಾ ಇದ್ದೀರಾ. ಅಂದ್ರೆ ಟೋಟಲ್ ಮೂರು ವರ್ಷದಿಂದ ಸಾವಯವ ಕೃಷಿನೇ ಮಾಡ್ತಾ ಇದ್ದೀರಾ?
ಮೂರು ವರ್ಷದಿಂದ, ಮೂರು ನಾಲ್ಕು ವರ್ಷನೇ ಆಯ್ತು ಸರ್ ಸಾವಯವ ಕೃಷಿ ಮಾಡಿದ್ವಿ.
ನಾಲ್ಕು ವರ್ಷದಿಂದ ಸಾವಯವ ಕೃಷಿ. ಓಕೆ ಮೇಡಮ್, ಇದು ಹೆಂಗ್ ಬಂತು ಮೇಡಮ್ ನೀವು ಸಾವಯವದಲ್ಲೇ ಬೆಳಿಬೇಕು ಅಂತ ನಿಮ್ಗೆ ಏನಕ್ಕೆ ಅನ್ನಿಸ್ತು?
ಅದೇ ಯಾಕಂದ್ರೆ ಇನ್ನ ಕೆಮಿಕಲ್ ಹಾಕಿದ್ರೆ ಕಣ್ ಇದಾಗುತ್ತೆ. ಅದು ಅಲ್ಲದೆ ನಮ್ಮ ಯಜಮಾನ್ರು ಡಾಕ್ಟ್ರು, ನಮ್ ದೊಡ್ಡ ಮಗನು ಡಾಕ್ಟ್ರು, ದೊಡ್ಡ ಸೊಸೆನೂ ಡಾಕ್ಟ್ರು, ಚಿಕ್ಕ ಮಗನು ಡಾಕ್ಟ್ರು, ಚಿಕ್ಕ ಸೊಸೆನೂ ಡಾಕ್ಟ್ರು, ಎಲ್ಲರೂ ಡಾಕ್ಟ್ರೆ, ಡಾಕ್ಟ್ರು ಫ್ಯಾಮಿಲಿ ನಮ್ದು.
ಹೌದು.
ಹಾಗಾಗಿ ಅವ್ರ ಫಾದರ್ ಎಲ್ಲಾನು ತಂದೆಯವರೆಲ್ಲಾನು ಆರ್ಗ್ಯಾನಿಕ್ ಅಲ್ಲೇ ಬೆಳೀತಿದ್ರು. ಅದಕ್ಕೆ ನಾವು ಆರ್ಗ್ಯಾನಿಕ್ ಅಲ್ಲೇ ಬೆಳೆಯೋಣ, ಬೇಡ ಕೆಮಿಕಲ್ ಹಾಕೋದು ಅಂತ ನಮ್ಮ ಮಕ್ಳು, ಚಿಕ್ಕ ಮಗ ಫೋರ್ಸ್, ಆರ್ಗ್ಯಾನಿಕ್ ಅಲ್ಲಿ ಬೆಳೆಯೋಣ, ಕೆಮಿಕಲ್ ಯಾವ್ದು ಬೇಡ ಬೇಡ ಕಣಮ್ಮ, ಇದು ಕಳೆ ಔಷಧಿನೂ ಹೊಡಿಸ್ಬೇಡ, ಏನು ಬೇಡ ಹಾಗಂತಂದ್ಬಿಟ್ಟ.
ಹ್ಮ್
ಕಳೆ ಕೀಳ್ಸೋದು ದುಡ್ಡಾದ್ರೂ ಪರವಾಗಿಲ್ಲ, ಕೈನೆಲ್ಲ ಕೀಳ್ಸು, ಕೂಲಿ ಕೊಟ್ಟೆ ಕೀಳ್ಸು, ಕಳೆ ಔಷಧಿ ಮಾತ್ರ ಹೊಡಿಸ್ಬೇಡ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಡಿಕೆ ಎಲ್ಲಾನು ಒಂದ್ ಸ್ವಲ್ಪ ಡಾಕ್ಟರ್ ಸಾಯಿಲ್ ಹಾಕಿದ್ದಕ್ಕೆ ಒಳ್ಳೆ ಇಳುವರಿ ಬಂದಿದೆ, ಎರಡು ವರ್ಷದಿಂದ ಒಳ್ಳೆ ಇಳುವರಿ ಬಂದಿದೆ.
ಓಕೆ ಓಕೆ ಮೇಡಮ್. ಹಾ,
ಆಮೇಲೆ ತೆಂಗಿನಕಾಯಿ ಎಲ್ಲ ಇಷ್ಟಪ್ಪ ಇದ್ದಿದ್ದೆಲ್ಲ ಇಷ್ಟಿಷ್ಟಪ್ಪ ಆಗಿದೆ, ಜಾಸ್ತಿ ಆಗಿದೆ, ದಪ್ಪ ಆಗಿದೆ.
ಜಾಸ್ತಿ ಆಗ್ತಾ ಇದೆ. ಹೌದು.
ಆಮೇಲೆ ಎಳ್ನೀರು ಚೆನ್ನಾಗಿ ಬರ್ತಾ ಇದೆ.
ಹಾ
ತಿಂಗಳಿಗೊಮ್ಮೆ ಚೆನ್ನಾಗಿ ಕುಯ್ದ್ಮೇಲೆ ಕಾಯಿನೂ ಬೀಳ್ತಾ ಇದೆ ಚೆನ್ನಾಗಿ.
ಹ್ಮ್ ಹ್ಮ್
ಹಾಗಾಗಿ ಆರ್ಗ್ಯಾನಿಕ್ ಡಾಕ್ಟರ್ ಸಾಯಿಲ ಉಪಯೋಗಿಸೋಣ ಅಂತ ಅಂದ್ಬಿಟ್ಟು ನಾವು ಡಾಕ್ಟರ್ ಸಾಯಿಲ ಉಪಯೋಗಿಸ್ತಾ ಇದೀವಿ ಸರ್.
ಹಾ ತ್ಯಾಜ್ಯಗಳಿಗೆ ಒಂದ್ ಕಡೆನೂ ಬೆಂಕಿ ಇಟ್ಟಿಲ್ಲ, ಎಲ್ಲ ತ್ಯಾಜ್ಯಗಳನ್ನ ಅಲ್ಲೇ ಒದ್ದಿಕೆ ಮಾಡ್ತಾ ಇದ್ದೀರಾ.
ಹೌದು ಸರ್.
ಇದು ಉದ್ದೇಶ ಏನಂತ ಮೇಡಮ್, ನಮಗೂ ಬಹಳ ಖುಷಿ ಆಯ್ತು. ಯಾಕಂದ್ರೆ ಎಷ್ಟೋ ಕಡೆ ಏನ್ ಮಾಡ್ತಾ ಇದ್ರೆ ಸುಡ್ತಾ ಇರ್ತಾರೆ.
ಹ್ಮ್ ಯಾಕಂದ್ರೆ ಕಳೆನೂ ಬರಲ್ಲ, ಆಮೇಲೆ ಗೊಬ್ಬರನೂ ಆಗ್ತದೆ ನೀರ್ ಬಿಟ್ರೆ.
ಹೌದು. ಹಾ
ಹಾಗಾಗಿ ನಾವು ಎಲ್ಲರೂ ಬೆಂಕಿ ಹಾಕಿ ಹಾಕಿ ಅಂತ ಹೇಳ್ತಿದ್ರು ಇದಕ್ಕೆ. ಭತ್ತ ಕಬ್ಬಿಗೆಲ್ಲನೂ ನಾವು ಕಬ್ಬಿಗೆಲ್ಲ ಬೆಂಕಿ ಹಾಕ್ಲಿಲ್ಲ ಸರ್, ಎಲ್ಲ ಮಧ್ಯೆ ಸಾಲ್ಗಳೆಲ್ಲ ಹಾಕ್ಸ್ಬಿಟ್ಟಿದಕ್ಕೆ ಎಲ್ಲ ಫುಲ್ ಎರಡು ತಿಂಗಳಿಗೆ ಕಬ್ಬು ನೋಡಿ ಹೇಗ್ ಬಂದಿದೆ ಅಂತ.
ಹೆಚ್ಚು ಕಡಿಮೆ ಐದರಿಂದ ಆರು ಅಡಿ ಅಷ್ಟು ಬಂದಿದೆ ಎರಡು ತಿಂಗಳಿಗೆನೆ.
ಹೆಚ್ಚು ಹ್ಮ್ ಕಬ್ಬು ಬಂದಿದೆ. ಒಂದ್ಸಲ ಹಾಕಿದ್ದೀನಿ ನಾನು ಆ ಡಾಕ್ಟರ್ ಸಾಯಿಲ್, ಇನ್ನೊಂದ್ಸಲ ಶುಗರ್ ಅದು ಶುಗರ್ ಸ್ಪೆಷಲ್ ಹಾಕ್ಬೇಕು ಈಗ, ಇನ್ನೂ ಹಾಕಿಲ್ಲ.
ಹಾ ಡಾಕ್ಟರ್ ಸ್ಪೆಷಲ್. ಹಾ ಹಾ
ಎರಡು ತಿಂಗಳಿಗೆ ಒಳ್ಳೆ ಕಬ್ಬು ಇಳು ಬಂದಿದೆ ಸರ್, ಬೆಳವಣಿಗೆ ಬಂದಿದೆ.
ಬಂದಿದೆ.
ಇದು ಎರಡನೇ ಕಟಾವ್, ಇದು ಎರಡನೇ ಕಟಿಂಗ್ ಆಗಿದೆ.
ಎರಡನೇ ಕಟಾವು. ಮೊದ್ಲೇ ಒಂದು ಆಲ್ರೆಡಿ ಕಟಿಂಗ್ ಆಗಿದೆ, ಎರಡನೇದು ಆಲ್ರೆಡಿ ಎರಡು ತಿಂಗಳಿಗೆನೆ ಆರು ಅಡಿ ಅಷ್ಟು ಬಂದಿದೆ.
ಹಾ ಹೌದೌದು ಹೌದು.
ನೀವು ಅಂತರ ಏನ್ ಕೊಟ್ಟಿದ್ದೀರಾ?
ಅಂತರ ಆರಡಿ ಪ ಪಟ ಆರಡಿ ಪಟ ಮಾಡಿದ್ದೀನಿ.
ಆರಡಿ ಪಟ್ಟ ಮಾಡಿದೀರಾ. ಓಕೆ, ನೀವು ಏನ್ ಉದ್ದೇಶಕ್ಕೆ ಆರಡಿ ಮಾಡಿದ್ರಿ?
ಗಾಳಿ ಬಂದ್ರೆ ಚೆನ್ನಾಗಿ ಬೆಳೆಯುತ್ತೆ.
ಹಾ
ಎಲ್ಲರೂ ಹೇಳ್ತಾರೆ ಇಷ್ಟು ದೊಡ್ಡ ಇಷ್ಟು ಹಾಕ್ಬಿಟ್ಟಿದ್ದೀರಲ್ಲ ಮೇಡಮ್, ಇಳುವರಿ ಬರಲ್ಲ ಇಳುವರಿ ಬರಲ್ಲ ಅಂತ ಹೇಳ್ತಾರೆ.
ಹಾ
ಆದ್ರೆ ನಾವು ಆ ಈಗ ನಾಲ್ಕಡಿ ಪಟದಲ್ಲಿ ಇಳುವರಿ ನೋಡಿದೀನಿ, ಆರಡಿ ಪಟದಲ್ಲಿ ಇಳುವರಿ ನೋಡಿದೀನಿ.
ಹೌದು.
ಒಳ್ಳೆ ಆರಡಿನಲ್ಲೇ ಚೆನ್ನಾಗ್ ಬಂದಿದೆ. ಆಮೇಲೆ ಕಬ್ಬು ಉದ್ದುದ್ದ ಬರ್ತದೆ, ಗಿಣ್ಣು ಉದ್ದುದ್ದ ಬರ್ತದೆ, ಒಂದು ಇಷ್ಟಿಷ್ಟುದ್ದ ಬರ್ತದೆ ಒಂದೊಂದು ಗಿಣ್ಣು.
ಹಾ ಗಿಣ್ಣು. ಹೌದು ಮೇಡಮ್, ಹೌದು. ಹಾ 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 ಹೌದೌದು. ತೋಟದಲ್ಲೇ ಮನೆ ಮಾಡ್ಕೊಂಡಿದ್ದೀರಾ?
ಹೌದು ಸರ್, ಹೌದು.
ಏನಕ್ಕೆ ಮೇಡಮ್ ಇಲ್ಲಿ ತೋಟದಲ್ಲಿ? ಯಾಕಂದ್ರೆ ಎಷ್ಟೋ ಜನ ನಾನ್ ನೋಡ್ತಿರೋ ಮಟ್ಟಕ್ಕೆ ಸಿಟಿ ಕಡೆ ಹೋಗ್ತಾ ಇರ್ತಾರೆ.
ತೋಟದಲ್ಲಿ
ನನ್ಗೆ ನಿಮ್ ಮನೆ ನೋಡಿ ಬಹಳ ಖುಷಿ ಆಯ್ತು.
ಯಾಕೆಂದ್ರೆ ಸರ್ ಒಳ್ಳೆ ಗಾಳಿ ಬೆಳಕು ಬರುತ್ತೆ, ಒಳ್ಳೆ ವೆದರ್ ಗಾಳಿ ಇದೆ.
ಹೌದು. ಹಾ
ಬೆಳಿಗ್ಗೆ ಎಲ್ಲ ಡ್ಯೂಟಿಗೆ ಹೋಗ್ತಾರೆ, ಸಂಜೆ ಬರ್ತಾರೆ, ಆರಾಮಾಗಿ ಒಂದು ಫ್ರೆಶ್ ಏರ್ ಸಿಕ್ಕಿದ್ರೆ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ನಾವು ತೋಟದಲ್ಲೇ ಮನೆ ಕಟ್ಟಿದೀವಿ ಸರ್.
ಹಾ
ಹೆಂಗಿದ್ರೆ ಈ ತರನೇ ಇರ್ಬೇಕು, ಗಿಡ ಮರಗಳ ಜೊತೆ ಆ ಬೆಳಿಗ್ಗೆ ಎದ್ದು ಅದ್ರ ಜೊತೆ ಮಾತಾಡ್ಬೇಕು, ಪ್ರಕೃತಿ ಜೊತೆ ಮಾತಾಡ್ಬೇಕು.
ಪ್ರಕೃತಿ ಜೊತೆ ಮಾತಾಡ್ಬೇಕು, ಗಿಡ ಮರಗಳ ಜೊತೆ. ಮೇಡಮ್ ಹೌದು,
ಮಾತಾಡ್ದಾಗ ಅದನ್ನು ನಮ್ ಜೊತೆ ಮಾತಾಡ್ತಿದ್ದಾನೆ ನಮ್ಮ ಯಜಮಾನ ಅಂತ ಅನ್ಬಿಟ್ಟು ನಮ್ಗೂನು ಇದಾಗ್ತದೆ ಅದು.
ಹಂಡ್ರೆಡ್ ಪರ್ಸೆಂಟ್ ಮೇಡಮ್, ಅದು ಹೌದು,
ಹಾ ಆಗ ಒಳ್ಳೆ ನಮ್ಗೆ ನಮ್ಮ ಅದ್ ಯಜಮಾನಿ ಮಾತಾಡ್ತಾ ಇದೆ ನಮ್ ಜೊತೆ ಇದೆ ಅಂತ ಅದಕ್ಕೆ ಖುಷಿ ಆಗ್ತದೆ. ಆಗ ನಮ್ಗೆ ಒಳ್ಳೆ ಇಳುವರಿ ಸಿಗುತ್ತೆ ಸರ್.
ನಿಜ ಮೇಡಮ್.
ಅದನ್ನ.
ಆಕ್ಚುಲಿ ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಹಿಂದೆ ಎದ್ದ ತಕ್ಷಣ ತೋಟದ ಕಡೆ ಹೋಗ್ತಾ ಇದ್ರು ಹಿಂದೆ.
ತೋಟ ಹೌದು
ಯಾಕೆಂದ್ರೆ ನಾವು ಬೆಳೆ ಜೊತೆ ಅಥವಾ ಗಿಡದ ಜೊತೆ ನಾವು ಮಾತಾಡ್ಬೇಕು, ಓಡಾಡ್ತಾ ಇರ್ಬೇಕು, ಆ ಗಿಡ ಹೆಂಗಿದೆ ಅನ್ನೋದನ್ನ ನಾವು ನೋಡ್ತಾ ಇದ್ರೆ ಸಾಕು, ಅದಕ್ಕೂ ಖುಷಿ ಆಗುತ್ತೆ.
ಹೌದು ಹೌದು ಹೌದು. ಜೇನು ಸಾಕಿದೀವಿ ಈಗ, ಜೇನ್ ಪೆಟ್ಟಿಗೆನುವೆ.
ಮೇಡಮ್.